ನಮಸ್ತೆ, ಎಜೆ ನ್ಯೂಸ್ಗೆ ಸ್ವಾಗತ. ಕೊಪ್ಪಳದ ಕುಕನೂರು ತಾಲೂಕಿನ ಯರೇಹಂಚಿನಾಳ ಸೇರಿ ಬಿನ್ನಾಳ ಸಿದ್ನಕೊಪ್ಪ ಚಿಕ್ಕೇನಕೊಪ್ಪ ತಾಲೂಕಿನ ಭಾಗದ ರೈತರಿಗೆ ತಿಂಗಳು ಕಳೆದು ಮೋಡ ಕವಿದ ವಾತಾವರಣ ಇದ್ರೂ ಕೂಡ ಮಳೆ ಭೂಮಿಗೆ ಬಾರದೆ ಇರುವುದರಿಂದ ರೈತರು ಸಾಲ ಸೋಲ ಮಾಡಿ ಬಿತ್ತನೆ ಮಾಡಿದ ಈರುಳ್ಳಿ ಬೆಳೆ ಒಣಗುತ್ತಿರುವುದನ್ನು ಕಂಡು ಈಗ ರೈತರು ಕಂಗಾಲಾಗಿದ್ದಾರೆ. ಈರುಳ್ಳಿ ಬೆಳೆ ಹಾಳಾದ ರೈತರಿಗೆ ಸರ್ಕಾರ ಪರಿಹಾರ ಕೊಡಬೇಕು ಅಂತ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ರುದ್ರಪ್ಪ ಕೋಳೂರ ಇವರು ಆಗ್ರಹಿಸಿದ್ದಾರೆ. ಹಿಂದಿನ ಸಂಪ್ರದಾಯದಂತೆ ಪೂರ್ವಜರ ಅಂತೆ ಈಗಲೂ ಕೂಡ ಈ ಭಾಗದ ರೈತರು ಗಣೇಶ ಹಬ್ಬದ ನಂತರ ಮಳೆ ಆಗುತ್ತೆ ಎನ್ನುವ ನಿರೀಕ್ಷೆ ಇತ್ತು. ಆದರೂ ಕೂಡ ಮಳೆ ಆಗಲಿಲ್ಲ. ಜೋಕುಮಾರ್ ಸ್ವಾಮಿ ಸತ್ತ ಮೇಲೆ ಮಳೆ ಆಗುತ್ತೆ ಅಂತ ರೈತರು ನಿರೀಕ್ಷೆ ಇಟ್ಟುಕೊಂಡಿದ್ರು. ರೈತರ ನಿರೀಕ್ಷೆಯಂತೆ ಇಂದಿಗೂ ಕೂಡ ಮಳೆ ಬಾರದೆ ರೈತರು ಬಿತ್ತನೆ ಮಾಡಿದ ಈರುಳ್ಳಿ ಬೆಳೆ ಒಣಗಿ ಹೋದ ಹಿನ್ನೆಲೆ ಈಗ ರೈತರಿಗೆ ಕೈಯಿಂದ ಕೈಗೆ ಬಂದ ತುತ್ತು ಬಾಯಿಗೆ ಬರದಂತೆ ಆಗಿದ್ದು, ಇದಕ್ಕೆ ಸರ್ಕಾರ ಈರುಳ್ಳಿ ಬೆಳೆ ಹಾಳಾದ ರೈತರಿಗೆ ಪರಿಹಾರ ಕೊಡಬೇಕು. ಇದರ ಜೊತೆಗೆ ಕೇಂದ್ರ ಸರ್ಕಾರ ಲೋಕಸಭಾ ಚುನಾವಣೆ ಮುನ್ನವೇ ಮೂರುವರೆ ಸಾವಿರ ಕೋಟಿ ರೂಪಾಯಿ ಪರ ಪರಿಹಾರ ಬಿಡುಗಡೆ ಮಾಡಿದ್ರು ಕೂಡ ರಾಜ್ಯ ಸರ್ಕಾರ ಒಬ್ಬ ರೈತರಿಗೆ ಹಾಕಿದ್ರೆ ಇನ್ನೊಬ್ಬ ರೈತರಿಗೆ ಪರಿಹಾರ ಈ ರಾಜ್ಯ ಸರ್ಕಾರ ಹಾಕಿರುವುದಿಲ್ಲ. ಬರ ಪರಿಹಾರ ಬಾರದೇ ಇರುವಂತಹ ರೈತರಿಗೆ ಕೂಡಲೇ ಸರ್ಕಾರ ಬರ ಪರಿಹಾರವನ್ನ ಹಾಕಬೇಕು ಅಂತ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷರು ಆದ ಅಂದಪ್ಪ ರುದ್ರಪ್ಪ ಕೋಳೂರ ಇವರು ಸರ್ಕಾರಕ್ಕೆ ಆಗ್ರಹಿಸಿದ್ದಾರೆ.
ಒಂದು ತಿಂಗಳು ಕಳೆದ್ರೂ ಮಳೆ ಬಾರದೇನೆ ಒಣ ಉಳ್ಳಾಗಡ್ಡಿ ಎಲ್ಲ ಒಣಗಿ ಹೋಗ್ಯಾವು. ಜೋಕಪ್ಪನ ಸತ್ತಿಂದ ಮಳೆ ಬರ್ತಂತ ಎಲ್ಲ ರೈತರು ನಿರೀಕ್ಷೆ ಇಟ್ಕೊಂಡಿದ್ವಿ. ನಿರೀಕ್ಷೆ ಇಟ್ಕೊಂಡಂಥ ಮಳೆ ಇವತ್ತಾಗಲೇ ಮೋಡ ಕವ್ದೈತಿ, ಮೋಡ ಕವ್ದು ಇದ್ದರೂ ಕೂಡ ಇವತ್ತು ಮಳೆ ಆಗಬಾರದೇನೆ ಎಷ್ಟು ಹೊಲ ಎರ್ಕಲ್ ಬಿಟ್ಬಿಟ್ಟು ಫುಲ್ಲು ಎಲ್ಲಿ ಬೇಕಲ್ಲಿ ಬಾಡಿ ಒಣಗಿ ಹೋಗ್ಬಿಟ್ಟವು. ಇವತ್ತಿನವರೆಗೆ ಆದರೂ ಮಳೆ ಆಗವಲ್ದು. ಇನ್ನು ಸಾಲ ಸೂಲ ಮಾಡಿ ಬಿತ್ತಿದ ಬೆಳೆ ಒಣಗಾಕತ್ಯಾವು. ಹಿಂದೂ ಬರ ಬಿದ್ದು ಬರ ಅನುಭವಿಸಿದ್ವಿ. ಈಗೂನು ಸಾಲ ಸೂಲ ಮಾಡಿ ಮುಂದೆ ಏನಾರ ಬ ಹಿಂದಿನ ಸಾಲಾರ ತೀರ್ಸ್ಕೋಬೇಕಂತಂದು ಬ ಒಳಗೆ ಸಾಲ ಮಾಡಿ ಬಿತ್ತಿದ್ವಿ. ಬಿತ್ತಿದ್ರೆ ಬಿತ್ತಿದ್ವಿ ಬಿತ್ತಿದ್ವಿ ಒಂದು ತಿಂಗ್ಳು ದೀಡ್ ತಿಂಗ್ಳು ಆತು, ಮಳೆ ಆಗಲಾರ್ದ ಒಣಗಾಕತ್ತೇವೆ ಉಳ್ಳಾಗಡ್ಡಿ. ಸರ್ಕಾರ ಇದಕ್ಕೆ ಎಷ್ಟನ್ನ ಏನಾರು ಮಾಡಿ ಪರಿಹಾರ ಕೊಡೋಂಥ ವ್ಯವಸ್ಥೆ ಆಗಬೇಕು. ಹಿಂದೆ ಈಗ ಸರ್ಕಾರ ಇಲೆಕ್ಷನ್ ಮುಂದೆನೇ ಆ ಒಂದು ಕೇಂದ್ರ ಸರ್ಕಾರ ಬರ ಪರಿಹಾರ ಘೋಷ ಬಿಡುಗಡೆ ಮೂರು ಸಾವಿರ ಮೂರುವರೆ ಸಾವಿರ ಕೋಟಿ ಬಿಡುಗಡೆ ಆದ್ರೂ ಆ ಸರ್ಕಾರ ಒಬ್ರಿಗೆ ಹಾಕಿದ್ರೆ ಒಬ್ರಿಗೆ ಹಾಕಲಿಲ್ಲ. ಯಾವ ರೈತರಿಗೂ ಬರ ಪರಿಹಾರನೂ ಬಂದಿಲ್ಲ. ಆ ಬರ ಪರಿಹಾರ ಆದರೂ ಪುನಃ ಈಗ ರೈತರಿಗೆ ಬಿಡುಗಡೆ ಕೊಟ್ರೆ ಎಲ್ಲ ರೈತರಿಗೆ ಈಗ ಅನುಕೂಲ ಆಗುತ್ತೆ. ಇದ್ರ ಉಳ್ಳಾಗಡ್ಡಿ ಹಾಳಾದದ್ದು ಪರಿಹಾರ ಕೊಡ್ಬೇಕೆಂದು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಈ ಮಾಧ್ಯಮ ಮೂಲಕ ನಾನು ಮನವಿ ಮಾಡ್ಕೊಂಡಿದ್ದೀನಿ. ಧನ್ಯವಾದಗಳು.
ತಾಜಾ ಸುದ್ದಿ.